ಚಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಫ್ಯಾಷನ್ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ಬದುಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮ್ಮ ಜೀವನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಂದ್ರೆ ನಮ್ಮ ಶಿಕ್ಷಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ಉದ್ಯೋಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಮ ಸಂಪೂರ್ಣ ಜೀವನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿ ಮಾತಾಡ್ಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ ಆದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಸ್ಮರಿಸ್ತಾನೆ ಇರ್ತೀವಿ ನಿಮ್ಮ ಕೈಯಲ್ಲಿ ಏನಾಗುತ್ತೋ ನೀವು ಮಾಡ್ಕೊಳ್ಳಿ ಅಥವಾ ನಾವು ನಿಮ್ಮ ನಮ್ಮ ಕೈಯಲ್ಲಿ ಏನಾಗುತ್ತೋ ನಾವು ಮಾಡಿ ತೋರಿಸ್ತೀವಿ ಇಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈ ರೀತಿ ಈ ರೀತಿಯ ಮಾತುಗಳನ್ನು ಆಡೋದನ್ನ ಬಿಟ್ಟು ಮೊದಲು ನಿಮ್ಮ ಗೃಹ ಮಂತ್ರಿ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಮುಖಾಂತರ ಹೇಳ್ತಾ ಇದ್ದೀವಿ ರಾಜೀನಾಮೆ ಕೊಡಿ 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 ಎಲ್ರಿಗೂ ಜೈ ಭೀಮ್ ಏನು ಹದಿನೆಂಟನೇ ತಾರೀಕಿಂದ ಇಡೀ ಭಾರತದ ಅತ್ಯಂತ ಹೋರಾಟಗಳು ಧಿಕ್ಕಾರಗಳು ಏನು ನಡೀತಾ ಇದೆ ಮಾನ್ಯ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿರುವಂಥ ಅವೇಳನಕಾರಿ ಪದಗಳೇನಿದೆ ಆ ಪದಗಳಿಗೆ ಅವರು ಕ್ಷಮೆ ಹೆಚ್ಚಿಸಿ ಅವರ ಗೃಹ ಸಚಿವ ಸ್ಥಾನದಿಂದ ಅವರು ರಾಜೀನಾಮೆ ನೀಡಬೇಕಂದ್ಬಿಟ್ಟು ನಾವಿವತ್ತು ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ ಒಂದು ವೇಳೆ ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವರು ಹೇಳ್ತಾರೆ ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ ಅದರ ಬಗ್ಗೆ ದೇವರ ಸ್ಮರಣೆ ಮಾಡಿದರೆ ನಿಮಗೆ ಏಳು ಜನ್ಮಗಳ ಪುಣ್ಯ ಸಿಗ್ತಾ ಇತ್ತು ಅಂತ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವವಳನ ಕಾರ್ಯದಂತಹ ಪದಗಳನ್ನ ಬಳಸಿ ಅವರು ಮಾತಾಡೋದು ನಿಜಕ್ಕೂ ಕೂಡ ಇದು ದುರಂತ ಯಾಕಂತಂದರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೇವಲ ನಮ್ಮ ಭಾರತ ದೇಶಕ್ಕೆಲ್ಲ ಅವರು ಇವತ್ತು ವಿಶ್ವ ಮಾನವರಾಗಿ ಬೆಳೆದಿದ್ದಾರೆ ದಿ ಸಿಂಬಲ್ ಆಫ್ ನಾಲೆಜ್ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕರೀತಾರೆ ಅವ್ರು ಹೇಳೋ ಪ್ರಕಾರ ದೇವರು ಸ್ಮರಣೆ ಮಾಡಿದರೆ ಏಳು ಜನ್ಮಗಳಿಗೆ ಪುಣ್ಯ ಸಿಕ್ಕೋಗಿದ್ರೆ ಬಂಧುಗಳೇ ನೀವೆಲ್ಲರೂ ಕೂಡ ತಿಳ್ಕೋಬೇಕು ಇವತ್ತು ದೇವರು ಸ್ಮರಣೆ ಮಾಡಿ ಈ ದೇಶದ ಹೆಣ್ಣು ಮಕ್ಕಳನ್ನ ದೇವದಾಸಿಗಳನ್ನಾಗಿ ಮಾಡಿದ್ರು ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಹೆಣ್ಣು ಮಕ್ಕಳನ್ನ ಪ್ರಧಾನಿಗಳನ್ನಾಗಿ ಮಾಡಿದ್ರು ರಾಷ್ಟ್ರಪತಿಗಳನ್ನಾಗಿ ಮಾಡಿದ್ರು ಅನ್ನೋದನ್ನ ಮಾತಾಡ್ತಾವೆ ಯಾರೂ ಕೂಡ ಮರೆಯಂಗಿಲ್ಲ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಒಂದು ಸಂವಿಧಾನದ ಅಡಿಯಲ್ಲಿ ಇವರು ಕೂಡ ಏನು ಗಡಿಪಾರಾದಂಥ ಒಬ್ಬ ವ್ಯಕ್ತಿ ಇವತ್ತು ಈ ದೇಶದ ಗೃಹಮಂತ್ರಿಗಳಾಗಿದ್ದಾರೆ ಅಂತಂದರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ ಅವರ ಸ್ಮರಣೆ ಬಿಟ್ಟು ಬೇರೆ ಯಾರು ಸರ್ ಸ್ಮರಣೆ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಪ್ರಶ್ನೆ ಮಾಡಬೇಕಾಗತ್ತೆ ಇವತ್ತು ನಾನು ಕೂಡ ಏನು ನಾ ಆಸ್ತಿಕನಾಗಿದ್ದಾಗ ನಾನು ಮಾಲೆ ಹಾಕ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಶಬರಿಮಲೆಗೆ ಹೋಗಿದ್ದೇನೆ ಓಂ ಶಕ್ತಿಗೆ ಹೋಗಿದ್ದೇನೆ ಆದರೆ ನನ್ನ ಕಷ್ಟಗಳು ಯಾವ ಅಯ್ಯಪ್ಪನೂ ಬಂದಿಲ್ಲ ಯಾವ ಓಂ ಶಕ್ತಿನೂ ಬಂದಿಲ್ಲ ನನ್ನ ಕಷ್ಟಗಳಿಗೆ ಸ್ಪಂದಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಬರೆದಿರುವಂಥ ಸಂವಿಧಾನ ಈ ದೇಶದ ಯಾವುದೇ ವ್ಯಕ್ತಿಯಾಗಲಿ ಕಷ್ಟ ಅಂದಾಗ ಅವನಿಗೆ ಯಾವುದೇ ಸಮಸ್ಯೆ ಆದಾಗ ಅವರನ್ನ ಕಾಪಾಡೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಿರಂತ ಸಂವಿಧಾನನೇ ಹೊರತು ಯಾವುದೇ ದೇವರುಗಳಲ್ಲ ಇವತ್ತು ಈ ಅಮಿತ್ ಶಾ ಅವರ ಮನಸ್ಸಲ್ಲಿರುವಂತ ಒಂದು ಸತ್ಯವನ್ನ ಕೋಮವಾದಿಯ ಒಂದು ಮನಸ್ಥಿತಿಯನ್ನು ಅವರು ಬಿಚ್ಚಿಟ್ಟಿದ್ದಾರೆ ಅದಕ್ಕೆ ಅವ್ರಿಗೆ ನಿಜವಾಗ್ಲೂ ಕೂಡ ಅವರ ಮನಸ್ಥಿತಿಯನ್ನು ಅವ್ರು ಬಿಚ್ಚಿಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು ನಮ್ಮ ದೇಶದ ದಲಿತರೆಲ್ಲರೂ ಕೂಡ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಇವತ್ತು ಬಿ ಜೆ ಪಿಯವರ ಅವರ ಆರ್ ಎಸ್ ಎಸ್ ಅವರ ಒಂದು ಮನಸ್ಥಿತಿ ಏನು ಅನ್ನೋದನ್ನು ಅವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ ಇವರು ಇದೇ ಏನು ಎಂ ಪಿ ಎಲೆಕ್ಷನ್ ಸಂಬಂಧ ಸಂದರ್ಭದಲ್ಲಿ ನನಗೆ ನಾನೂರು ಸೀಟ್ ಕೊಡಿ ನಾನೂರು ಸೀಟ್ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ ಇದೇ ಕೋಮುವಾದಿ ಮನಸ್ಥಿತಿಯನ್ನು ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಿರೋಂಥ ಒಂದು ಸಂವಿಧಾನವನ್ನು ಬದಲಾವಣೆ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ನಾನೂರು ಸೀಟಗಿಂದ ಕೇಳ್ತಾ ಇದ್ರು ಆದ್ರೆ ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನು ಮನುವಾದಿಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟು ಇವತ್ತು ಒಕ್ಕೂಟದ ಮುಖಾಂತರ ನೀವು ಸರ್ಕಾರವನ್ನು ರಚನೆ ಮಾಡಿಕೊಂಡಿದ್ದೀರಿ ಈ ರೀತಿಯಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರನ್ನು ಅವೇಳನವಾಗಿ ನೀವು ಮತ್ತೊಮ್ಮೆ ಮಾತಾಡಿದ್ದೆ ಆದರೆ ಈ ದೇಶದಲ್ಲಿ ನಿಮ್ಮ ಒಂದು ನೆಲೆಯೇ ಇಲ್ಲದೆ ಆಗತ್ತೆ ನೀವು ಸಂಪೂರ್ಣವಾಗಿ ಇಲ್ಲಿ ನಾಶ ಆಗೋಗ್ತೀರಾ ಅನ್ನೋದನ್ನ ನೆನಪಿಟ್ಕೋಬೇಕಾಗತ್ತೆ ಅಮಿತ್ ಶಾ ಅವರೇ ಇವತ್ತೇನು ಇಡೀ ನಿಮ್ಮ ಬಿ ಜೆ ಪಿ ಮತ್ತೆ ಆರ್ ಎಸ್ ಎಸ್ನವರು ಇವತ್ತು ಸಾವರ್ಕರ್ ಸಾವರ್ಕರ್ ಅಂತ ಏನು ನೀವು ಸನಾತನ ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೀರಾ ಇವತ್ತು ನಿಮ್ಮನ್ನೆಲ್ಲ ಕೂಡ ಕಾಪಾಡ್ತಾ ಇರೋದು ಸನಾತನ ಧರ್ಮದ ಗ್ರಂಥಗಳಲ್ಲ ದೇವರುಗಳಲ್ಲ ನಿಮ್ಮ ಅಲ್ಲ ನಿಮ್ಮ ಹೆಗಡೆಯವರಲ್ಲ ನಿಮ್ಮ ಮೋಹನ್ ಭಗವತ್ ಅಲ್ಲ ನಿಮ್ಮನ್ನೆಲ್ಲ ಕೂಡ ಕಾಪಾಡ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನ ಇವತ್ತು ಇಷ್ಟು ದೊಡ್ಡ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟು ದೊಡ್ಡ ಅವೇಳನಕಾರಿ ಭಾಷಣವನ್ನ ಮಾಡಿದ್ರು ಕೂಡ ಇವತ್ತು ಕೂಡ ನೀವು ಒಂದು ರಕ್ಷಣೆಯನ್ನು ಪಡೀತಾ ಇದ್ದೀರ ಅಂತಂದ್ರೆ ಅದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಒಂದು ಅಕ್ಕಿ ಅದರಡೆಯಲ್ಲೇ ಇವತ್ತು ಈ ದೇಶದ ದಲಿತರಿಂದ ಈ ದೇಶದ ಅಂಬೇಡ್ಕರ್ ವಾದಿಗಳಿಂದ ನೀವು ಇನ್ನೂ ಉಳ್ಕೊಂಡಿದ್ದೀರ ಅನ್ನೋದನ್ನ ತಾವು ಅರ್ಸ್ಕೋಬೇಕು ಅಂತ ಹೇಳ್ತಾ ಏನು ಇನ್ನೊಂದ್ಸರಿ ಮತ್ತೊಮ್ಮೆ ಇವೇನಾದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಳನಕಾರಿಯಾಗಿ ಮಾತಾಡೋದೇ ಆದರೆ ನಾವು ನಮ್ಮ ಹೋರಾಟಗಳನ್ನು ತೀವ್ರವಾಗಿ ತೀವ್ರ ಸ್ವರೂಪಕ್ಕೆ ನಾವು ತಗೊಂಡು ಹೋಗ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀವಿ ಅಮಿತ್ ಶಾ ಅವರೇ ನೀವು ಗೃಹ ಮಂತ್ರಿಗಳಾಗಿದ್ದೀರಾ ಅಂತ ಮಾತ್ರಕ್ಕೆ ನಿಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ ನೀವು ಕಾಂಗ್ರೆಸ್ನವ್ರ ಬಗ್ಗೆ ಏನಾದರೂ ಮಾತಾಡ್ಕೊಳ್ಳಿ ನಿಮ್ಮ ರಾಜಕೀಯವಾಗಿ ಏನಾದರೂ ನೀವು ಭಾಷಣಗಳು ಮಾಡ್ಕೊಳ್ಳಿ ಅದರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಬೇಕಾದ್ರೆ ನಿಮ್ಮ ಮೆದುಳಿನಲ್ಲಿರುವಂತಹ ಒಂದಷ್ಟು ಜ್ಞಾನ ಕೆಲಸ ಮಾಡಬೇಕಾಗತ್ತೆ ಇಲ್ಲ ಅಂತಂದ್ರೆ ಇವತ್ತೇನು ಇಡೀ ದೇಶದಂತ ನಿಮ್ಮ ವಿರುದ್ಧ ಧಿಕ್ಕಾರಗಳಾಗ್ತಾ ಇದೆ ಇದು ಇನ್ನೂ ತೀವ್ರ ಮಟ್ಟಕ್ಕೆ ಹೋಗುತ್ತಾನೆ ಹೋಗುತ್ತೆ ಅನ್ನೋದನ್ನ ಕೂಡ ತಾವು ನೆನಪಿಟ್ಕೋಬೇಕು ಇವತ್ತು ಈ ದೇಶದಲ್ಲಿರುವಂಥ ಏನು ನೂರ ಅರವತ್ತು ಕೋಟಿ ಜನರಿಗೂ ಕೂಡ ಇವತ್ತು ಸಮಾನತೆ ಒಂದು ಸ್ವತಂತ್ರವನ್ನ ಎಲ್ರಿಗೂ ಕೂಡ ಒಂದು ಸಮಾನತೆ ಅವಕಾಶಗಳನ್ನ ರಾಜಕೀಯ ಅವಕಾಶಗಳನ್ನ ಉದ್ಯೋಗಗಳ ಅವಕಾಶಗಳನ್ನ ವಿದ್ಯಾಭ್ಯಾಸದ ಅವಕಾಶಗಳನ್ನು ಆರ್ಥಿಕ ಅವಕಾಶಗಳನ್ನ ಉದ್ಯೋಗ ಏನು ಉದ್ಯಮಿಗಳ ಒಂದು ಸಮಾನ ಅವಕಾಶಗಳನ್ನ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇವತ್ತು ನಿಮ್ಮದೇ ಪಕ್ಷದ ರಾಷ್ಟ್ರಪತಿಗಳಾದ ಬುಡುಕಟ್ಟು ಜನಾಂಗಕ್ಕೆ ಸೇರಿದಂತ ದ್ರೌಪದಿ ಮುರುಮಾ ಅವರ ಹೆಣ್ಣು ಹೆಣ್ಮಗಳಿಗೂ ಕೂಡ ರಾಷ್ಟ್ರಪತಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮಾನ್ಯ ಏನು ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋದಾಗ ಹೋಗ್ಬೇಕಾದ್ರೆ ಅವ್ರ ಇದೇ ಇದುವೆ ಅಂತ ಅವ್ರನ್ನ ದೇವಸ್ಥಾನದ ಒಳಗೆ ಬಿಡಲ್ಲ ಅವತ್ತು ಅವರಿಗೆ ಅಕ್ಕನ್ನ ಕೊಟ್ಟಿದ್ದು ಅವತ್ತು ಅವರಿಗೆ ನ್ಯಾಯವನ್ನು ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂತಂದಿದ್ರೆ ನಾನು ಇವತ್ತು ಈ ದೇಶದಲ್ಲಿ ಧರ್ಮದಲ್ಲಿ ಒಂದು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಂಥ ಹೆಣ್ಣಾಗಿ ಉಳಿತಾ ಇದ್ದೆ ಹೊರತು ನಾನು ಈ ದೇಶದ ಪ್ರಧಾನಿ ಆಗ್ತಾ ಇರಲಿಲ್ಲ ಒಂದು ಅಂತ ಹೇಳಿಕೆಯನ್ನ ಕೂಡ ಅವ್ರು ಕೊಡ್ತಾರೆ ಅಂತಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನದಿಂದ ಅವರಿಂದ ಇವತ್ತು ಇಡೀ ದೇಶ ಜೀವನ ಮಾಡ್ತಾ ಇದೆ ಇಡೀ ದೇಶ ನಡೀತಾ ಇದೆ ಅನ್ನೋದನ್ನು ತಾವೆಲ್ಲರೂ ಕೂಡ ನೆನ್ಪಿಟ್ಕೋಬೇಕು ನೆನ್ಪಿಟ್ಕೋಬೇಕು ಮುಖ್ಯವಾಗಿ ಬಿಜೆಪಿಯವರು ಅದರಲ್ಲೂ ಅಮಿತ್ ಶಾ ಅವರು ಇದನ್ನು ನೆನ್ಪಿಟ್ಕೋಬೇಕು ಈ ದೇಶದಲ್ಲಿ ಅನ್ಯಾಯಗಳು ದೌರ್ಜನ್ಯಗಳು ಶೋಷಣೆಗಳು ನಡೆದಾಗ ಅವರನ್ನು ಕಾಪಾಡ್ತಾ ಇರೋದು ದೇವರುಗಳಲ್ಲ ಅವರನ್ನು ಕಾಪಾಡ್ತಾ ಇರೋದು ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಅವರು ಕೊಟ್ಟಿರುವಂತಹ ಒಂದು ಸಂವಿಧಾನ ಅನ್ನೋದನ್ನ ನೀವು ನೆನಪಿಟ್ಕೋಬೇಕು ಬಂಧುಗಳೇ ಜೈ ಜೆ ಜೈ ಜೈ ಭೀಮ್ ಜೈ ಭೀ ಜೈ ಜೈ ಭೀಮ್ ಜೈ ಭೀಮ್ ಬಂಧುಗಳೇ ಏನು ನಮ್ಮ ಭಾರತ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾರವರು ಬಾಬಾ ಸಾಹೇಬ್ರ ಬಗ್ಗೆ ಅಂಬೇಡ್ಕರ್ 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 ಪೇಷನ್ ಆಗಿದೆ ಅಂತ ಹೇಳ್ತಾರೆ ಅವ್ರಿಗೆ ಇವತ್ತೇ ಅಲ್ಲ ಅವ್ರ ತಾತ ಮುತ್ತಾದರ ಕಾಲದಿಂದಲೂ ಸಹ ಅಂಬೇಡ್ಕರ್ ಕಂಡ್ರೆ ಆಗಲ್ಲ ಇದು ನಿಜ ಇದೇ ದೇಶ ಕಂಡ ಸತ್ಯ ಇದು ಕಾರಣ ಈ ಪುರೋಹಿತ ಶಾಯಿಗಳು ಬೇಕಾದಂಥದ್ದು ಈ ಬಿಜೆಪಿ ಆರ್ ಎಸ್ ಎಸ್ ಗೆ ಬೇಕಾದಂಥದ್ದು ನಮ್ಮ ಸಂವಿಧಾನದಲ್ಲಿ ಇಲ್ಲ ಇದು ವಾಸ್ತವಾಂಶ ನಮ್ಮ ಸಂವಿಧಾನದಲ್ಲಿ ಸಮಾನತೆ ಭ್ರಾತೃತ್ವ ಇದೆ ಸೋದರತ್ವ ಇದೆ ರಾಜಕೀಯವಾಗಿ ರಾಜಕೀಯವಾಗಿ ಎಲ್ಲರೂ ಸಮಾನವಾಗಿ ಬೆಳೀಬೇಕು ಆರ್ಥಿಕವಾಗಿ ಎಲ್ಲರೂ ಸಮಾನವಾಗಿರಬೇಕು ಅಂತ ಸಂವಿಧಾನದಲ್ಲಿ ಎಲ್ಲರೂ ಎಲ್ಲರೂ ಭ್ರಾತೃತ್ವದಿಂದ ಬದುಕಬೇಕು ಸೋದರತ್ವದಿಂದ ಬದುಕಬೇಕು ಅಂತ ಸಂವಿಧಾನದಲ್ಲಿದೆ ಇವರ ಮನಸ್ಥಿತಿಗೆ ತಗ್ಗಾಗೆ ಹೆಣ್ಣಿನ ಶೋಷಣೆ ಬಗ್ಗೆ ಇಲ್ಲ ಜಲತರ ಮೇಲೆ ಧ್ವಜ ಮಾಡಬೇಕು ಇಲ್ಲ ಇದೆಲ್ಲ ಇಲ್ಲ ಇಲ್ಲದಕ್ಕೋಸ್ಕರ ಇವರು ಮನಸ್ ಪೂಜೆಯನ್ನ ತರಬೇಕು ಅಂತ ನನಗೆ ನಾನೂರು ಸೆಂಟ್ ಬಂದ್ರೆ ಸಾಕು ನಾವು ಈ ರಾಷ್ಟ್ರ ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ ಇವರು ನಮ್ಮ ಏನೋ ಹೆಗ್ಡೆಯವರು ಅನಂತಕುಮಾರ್ ಅವರು ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಬೇಕಂತಾರೆ ಈಶ್ವರಪ್ಪ ನಾವು ತಿಳಿದು ತಿರುವಣ್ಣ ಧ್ವಜ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಮೋದನೆ ಮಾಡಿದ ಬದಲಾವಣೆ ಮಾಡಬೇಕು ಅಂತಾರೆ ಈಶ್ವರಪ್ಪ ಸ್ಥಾನದಲ್ಲಿ ಸಚಿವ ಸ್ಥಾನದಲ್ಲಿ ಇದ್ದಾಗ ಹೇಳಿದ್ರು ಇವರು ಪರಂಪರೆ ಏನಾಗ್ತಾ ಇದೆ ಗೋಲ್ವರ್ಕ್ ಆಗ್ಬೋದು ಸಾರ್ವರ್ಕರ್ ಆಗ್ಬೋದು ಹೆಗಡೆಯವರಾಗ್ಬಹುದು ಇವರೆಲ್ಲ ಅಂಬೇಡ್ಕರ್ ವಿರೋಧಿಗಳು ಆ ಸಂತದಿಂದ ಬಂದಿರಂತವರು ಈ ಬಿಜೆಪಿ ಇರ್ತಕ್ಕಂಥ ಕೆಲವು ನಾಯಕರು ಆದ್ರಿಂದ ಏನಾದರೂ ನಮ್ಮ ಆ ಬಿಜೆಪಿ ಇರ್ತಕ್ಕಂತ ನಮ್ಮ ದಲಿತ ನಾಯಕರಿಗೆ ಮಾನ ಮರ ಇದ್ದಿದ್ರೆ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು ನಿಮ್ಮ ರಾಮ ನಿಮಗೆ ಓಟ್ ಹಾಕಿಕ ಕೊಟ್ಟಿಲ್ಲ ನಿಮ್ಮ ಕೃಷ್ಣ ನಿಮಗೆ ಓಟ್ ಹಾಕಿ ಕೊಟ್ಟಿಲ್ಲ ನಿಮ್ಮ ಮೋದಿ ನಿಮಗೆ ಓಟ್ ಹಾಕಿ ಕೊಟ್ಟಿಲ್ಲ ನಿಮ್ಮ ಹೆಗ್ಡೆವಾರು ಓಟ್ ಹಾಕಿ ಕೊಟ್ಟಿಲ್ಲ ನಿಮ್ಮ ಅಮಿತ್ ಅಮಿತ್ ಶಾವ್ರು ಓಟ್ ಹಾಕಿ ಕೊಟ್ಟಿಲ್ಲ ನಿಮ್ಮ ಗೋಲ್ವರ್ಗರ್ ವೋಟ್ ಓಟ್ ಕೊಟ್ಟಿಲ್ಲ ನಮ್ಮಪ್ಪ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟ್ ಹಾಕನ್ನು ಕೊಟ್ಟಿದ್ದು ನಿಮಗೇನಾದರೂ ಬಾಬಾ ಸಾಹೇಬ್ರ ವಿರುದ್ಧವಾಗಿ ಮಾತಾಡಬೇಕು ಅಂದ್ರೆ ಮೊದಲು ಒಂದು ಕೆಲಸ ಮಾಡಿ ದಯವಿಟ್ಟು ಚುನಾವಣಾ ಆಯೋಗಕ್ಕೆ ಒಂದು ಪತ್ರ ಬರೀರಿ ಬಾಬಾ ಸಾಹೇಬ್ರೆ ಅಂದ್ರೆ ನಮ್ಗಾಗಲ್ಲ ಸಂವಿಧಾನ ಅಂದ್ರೆ ನಮ್ಗಾಗಲ್ಲ ಆದ್ರಿಂದ ಬಾಬಾ ಸಾಹೇಬ್ರ್ ಕೊಟ್ಟಂತ ಓಟಕ್ಕೂ ನಮಗೆ ನಮ್ಗೆ ಬೇಡ ನಮ್ಮನ್ನ ಓಟ್ ರದ್ದುಗೊಳಿಸಿ ಅಂತ ಒಂದು ಪತ್ರ ಬರೀರಿ ನಿಮ್ಗೆ ಏನಾದ್ರು ತಾಕತ್ತಿದ್ರೆ ಅದನ್ನ ಬಿಟ್ಟು ಬಾಬಾ ಸಾಹೇಬರು ಫ್ಯಾಷನ್ ಅಲ್ಲ ಬಾಬಾ ಸಾಹೇಬ್ರು ಈ ದೇಶದ ಮಹಾನ್ ನಾಯಕ ಈ ದೇಶದ ಮಹಾಶಕ್ತಿ ಈ ದೇಶದ ಬೆಂಕಿ ಬೆಂಕಿ ಇದ್ದಂಗೆ ಅವರು ಬಾಬಾ ಸಾಹೇಬ್ರು ಬಾಬಾ ಸಾಹೇಬ್ರನ್ನ ವಿನಾಯೋಗ ಮಾತಾಡೋದು ನಿಮ್ಮ ರೂಢಿ ಆಗಿಬಿಟ್ಟಿದೆ ನಿಮ್ಮ ನೀವು ಮನಸ್ಥಿತಿಗಳು ಕೋಮವಾದಿ ಮನಸ್ಥಿತಿಗಳು ನಿಮ್ದು ಆ ಕೋಮವಾದಿ ಮನಸ್ಥಿತಿಗಳಿಂದಾನೆ ಬಾಬಾ ಸಾಹೇಬ್ರ ಅಂದ್ರೆ ನಿಮ್ದು ಆಗಲ್ಲ ನಿಮ್ಗೇನಾದ್ರು ಬಾಬಾ ಸಾಹೇಬ್ರು ಬೇಡ ಸಂವಿಧಾನ ಬೇಡ ಅಂದ್ರೆ ನೀವು ಮೊದಲು ಇಲ್ಲಿಂದ ಪಾಕಿಸ್ತಾನಕ್ಕೆ ತೊಲಗಿ ಅಂತ ಹೇಳ್ತಾ ಇನ್ನು ಮುಂದೆ ಏನಾದ್ರು ನಾವು ಅಂಬೇಡ್ಕರ್ ಬಗ್ಗೆ ಆಗ್ಬೋದು ಸಂವಿಧಾನ ಬಗ್ಗೆ ಏನಾದ್ರೂ ಮಾತಾಡಂಗಿದ್ರೆ ನೀವು ಈ ದೇಶ ಬಿಟ್ಟು ತೊಲಗಿ ಎಲ್ಲ ಎಣ್ಣೆ ಮಾತಿಲ್ಲ ಆದ್ರಿಂದ ತಾವು ಏನಾದ್ರು ಸ್ವಲ್ಪ ಜ್ಞಾನ ಇದ್ರೆ ಸಂವಿಧಾನ ಒಂದ್ ಕಡೆ ಸಂವಿಧಾನ ಪೂಜೆ ಮಾಡ್ತೀರಾ ಒಂದ್ ಕಡೆ ಸಂವಿಧಾನ ಬೇಡ ಅಂಬೇಡ್ಕರ್ನ ಒಂದ್ಸಲ ಮುಗ್ತೀರಾ ಅಂಬೇಡ್ಕರ್ನ ಏನಾದಾಗ ಮಾತಾಡ್ತೀರಾ ಇದನ್ನೆಲ್ಲ ಬಿಟ್ಟು ಈ ನಾಟಕಗಳೆಲ್ಲ ಬಿಟ್ಟು ನೀವು ಸಂವಿಧಾನ ಗೌರವ ಕೊಡಿ ಅಂಬೇಡ್ಕರ್ ಅವರಿಗೆ ಗೌರವ ಗೌರವ ಕೊಡಿ ಹೇಳ್ತಾ ನಿಮಗೆ ಇಡೀ ದೇಶ ಅಕ್ಷಿಮಾರಿ ಆಗ್ತಾ ಇದೆ ಇಡೀ ದೇಶ ನಿಮ್ಗೆ ಅಖಾರಗಳಾಗ್ತಾ ಇದೆ ಇದನ್ನೆಲ್ಲ ತಿಳ್ಕೊಂಡು ನೀವು ಅಂಬೇಡ್ಕರ್ ಶಕ್ತಿ ಏನು ಸಂವಿಧಾನ ಶಕ್ತಿ ಏನಂತ ಅಂತ ತಿಳ್ಕೊಳ್ಳಿ ದಯವಿಟ್ಟು ತಿಳ್ಕೊಂಡು ಇದಾದ್ರೂ ಕ್ಷಮೆ ಕೇಳಿ ಈ ದೇಶ ಜನತೆಗೆ ಕ್ಷಮೆ ಕೇಳಿ ಈ ದೇಶದ ಜನತೆ ನೂರ ನಲವತ್ತು ಕೋಟಿ ಜನ ಸಂವಿಧಾನದ ಅಡಿಯಲ್ಲಿ ಬದುಕುತ್ತಾ ಇರೋದು ನೂರ ನಲವತ್ತು ಕೋಟಿ ಜನನು ಸಂವಿಧಾನ ಇದ್ರೆ ಈ ದೇಶದಲ್ಲಿ ಉಳಿಗಾಲ ಇಲ್ಲ ಹೇಳ್ತಾ ಮತ್ತೊಮ್ಮೆ ಅಮಿತ್ ಶಾ ಅವರಿಗೆ ಅಂತ ನಾವೇನಾದ್ರೂ ನಿಮ್ಗೆ ಏನಾದ್ರೂ ಮಾನಾಮರಿ ಇಲ್ಲಿದ್ರೆ ಈ ದೇಶದ ಜನತೆಗೆ ಕ್ಷಮ ಕೇಳಬೇಕಂತ ನಾವೆಲ್ಲ ಸಂಘಟನೆಗಳ ಮುಖಾಂತರ ನಮಗೆ ಎಚ್ಚರಿಕೆಯನ್ನು ನೀಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇನ್ನು ಎಲ್ರಿಗೂ ಜೈವಿ